ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೇಗಿದ್ದಾರಾ? ಎಲ್ಲರೂ ಸೂಪರ್ ಆಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರೆಸೆಂಟ್ ಇವತ್ತು ಯಾವ ವಿಚಾರ ಬಗ್ಗೆ ಮಾತಾಡೋಣ ಅಂದ್ರೆ ಹೊಸ ವರ್ಷ. ಇನ್ನೇನಿನ್ನ ಸ್ವಲ್ಪ ದಿವಸದಲ್ಲೇ ಹೊಸ ವರ್ಷ ಬಂತು. ಒಂದು ದಿವಸ ಇನ್ನೊಂದು ಎರಡು ದಿವಸ ಹೋಯ್ತು ಅಂದ್ರೆ ಕ್ರಿಸ್ಮಸ್ ಇದೆ. ಸೊ ಕ್ರಿಸ್ಮಸ್ ಆದ್ಮೇಲೆ ನೆಕ್ಸ್ಟ್ ಬರೋದೇ ಹೊಸ ವರ್ಷ. ಬಟ್ ಇದು ಕನ್ನಡಿಗರಿಗೆ ಹೊಸ ವರ್ಷ ಅಲ್ಲ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಕನ್ನಡಿಗರಿಗೆ ಹೊಸ ವರ್ಷ ಯಾವಾಗಪ್ಪ ಅಂದ್ರೆ ಮಾರ್ಚ್. ಎಸ್, ಮಾರ್ಚ್ ತಿಂಗಳಿಗೆ ನಮಗೆಲ್ಲರಿಗೂ ಹೊಸ ವರ್ಷ. ಯಾಕಪ್ಪ ಅಂದರೆ ಮಾರ್ಚ್ಗೆ ಯುಗಾದಿ ಬರುತ್ತೆ. ಕನ್ನಡಿಗರಿಗೆ ಎಲ್ಲರಿಗೂ ಯುಗಾದಿ ಅಂದರೆ ಹೊಸ ವರ್ಷ. ಗೌರ್ಮೆಂಟು ಅಷ್ಟೇ ಮಾರ್ಚ್ ಎಂಡಿಗೆ ಸೊ ಇಯರ್ ಎಂಡ್ ಅಂತ ಇದು ಮಾಡ್ತಾರೆ. ಜನವರಿ ಒಂದನೇ ತಾರೀಕು ಮಾಡ್ತೀವಲ್ಲ, ಇವಾಗ ಏನು ಚೇಂಜಸ್ ಕಾಣಲ್ಲ. ಜಸ್ಟ್ ಏನು ಗೊತ್ತಾ, ಒಂದೇ ಚೇಂಜ್ ಆಗೋದು ಏನಪ್ಪ ಅಂದರೆ ಕ್ಯಾಲೆಂಡರ್. ಕ್ಯಾಲೆಂಡರ್ ಬಿಟ್ಟರೆ ಏನು ಚೇಂಜ್ ಆಗೋಲ್ಲ. ಬಟ್ ಅದೇ ಮಾರ್ಚಲ್ಲಿ ನಾವು ಮಾಡ್ತೀವಲ್ಲ ಕನ್ನಡಿಗರು, ಅವಾಗ ನೋಡ್ರಿ ಇಡೀ ಪ್ರಕೃತಿನೇ ಚೇಂಜ್ ಆಗುತ್ತೆ, ಇಡೀ ಪ್ರಕೃತಿನೇ ಸ್ವಾಗತ ಮಾಡುತ್ತೆ ಹೊಸ ಚಿಗುರು. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರ್ಷವ ಹೊಸ ಹಂ. ಇಡೀ ಪ್ರಕೃತಿನೇ ಹೊಸ ಒಂದು ಹೊಸ ವರ್ಷಕ್ಕೆ welcome ಮಾಡುತ್ತೆ. ಸೊ ಆದರೂ ಇರಲಿ, ಖುಷಿ ಪಡೋದ್ರ ಜೊತೆಗೆ ನಾವು ಖುಷಿ ಪಡೋಣ. ಒಬ್ರು ಖುಷಿ ಪಡ್ತಾ ಇದಾರೆ ಅಂದ್ರೆ ಅವ್ರ ಜೊತೆ ನಾವು ಖುಷಿ ಪಡೋಣ ಅಷ್ಟೇ. ಪಾಶ್ಚಾತ್ಯ ಅನ್ನೋದನ್ನ ನಾವು ಮೈಗೂಡಿಸ್ಕೊಳ್ತಾ ಇದ್ದೀವಿ ಇಂಡಿಯನ್ಸು. ಅದು ಭಾಳ ವಿಚಾರದಲ್ಲಿ ಆಲ್ರೆಡಿ ಮೈಗೂಡಿಸ್ಕೊಂಡ್ಬಿಟ್ಟಿದ್ದೀವಿ, ಮೈ ಗೂಡಿಸ್ಕೊಳ್ತಾ ಇದ್ದೀವಿ. ಅದರಲ್ಲಿ ಹೊಸ ವರ್ಷ ಅನ್ನೋದು ಒಂದು ಇರಲಿ, ಅದೇನು ಕೆಟ್ಟದ್ದೇನಲ್ಲಲ್ಲ. ಸೊ ಅವರು ಖುಷಿ ಪಡ್ತಾರೆ, ಅವ್ರ ಜೊತೆ ನಾವು ಖುಷಿ ಪಡೋಣ. ಬಟ್ ಅದ್ದೂರಿಯಾಗಿ ಮಾಡ್ಬೇಕಾಗಿರೋದು ನಾವು ಮಾರ್ಚಲ್ಲಿ ಮಾಡೋಣ. ಸೊ ಜಸ್ಟ್ ಇವಾಗ ಎಂಜಾಯ್ ಮಾಡೋಣ. ಸೊ ಹೊಸ ವರ್ಷ ಬಂತು ಬಂತು ಅಂದರೆ ಎಲ್ಲರದು ಒಂದೇ ಮಾತು ಬರೋದು, ಮಗ ಹೊಸ ವರ್ಷಕ್ಕೆ ಮತ್ತೇನು ಇಲ್ವಾ, ಹೊಸ ವರ್ಷಕ್ಕೆ ಏನೂ ಇಲ್ವಾ ಅಂದರೆ ಇಷ್ಟು ವರ್ಷ ಎಣ್ಣೆ ಹೊಡಿತಾ ಇದ್ದಿ, ಇವತ್ತೇನಾದರೂ ಇವತ್ತಿಂದ ಅಂದರೆ ಹೊಸ ವರ್ಷದಿಂದ ಏನಾದರೂ ಎಣ್ಣೆ ಹೊಡೆಯೋದು ಬಿಡ್ಬೇಕಂತ ಅನ್ಕೊಂಡಿದೀಯಾ, ಇಲ್ಲ ಸಿಗರೇಟ್ ಸೇತಾ ಇದ್ರೆ ಸಿಗರೇಟ್ ಸೇತ ಬಿಡ್ಬೇಕು ಅನ್ಕೊಂಡಿದೀಯಾ, ಇಲ್ಲ ಬೇರೆ ಏನಾದರೂ ಹ್ಯಾಬಿಟ್ಸ್ ಇದ್ದರೆ ಕೆಟ್ಟ ಹ್ಯಾಬಿಟ್ಸ್ ಏನಾದರೂ ಇದ್ರೆ ಅದನ್ನ ಬಿಡ್ಬೇಕಂತ ಅನ್ಕೊಂಡಿದೀಯಾ ಅಂತ ಕೇಳ್ತಾರೆ. ಆಲ್ಮೋಸ್ಟ್ ಬರೋದೇ ಹೊಸ ವರ್ಷ ಅಂದ್ರೆ ಇದನ್ನೇ. ಸೊ ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬರ್ತಾ ಇದ್ದಾವೆ, ಹೊಸ ವರ್ಷ ಬಂತು ಅಂದರೆ ಹಿಂಗೆ ಹಂಗೆ ಅಂತೇಳಿ. ಹಪ್ಪಿ ತಪ್ಪಿ ಏನಾದ್ರು ಹ್ಯಾಬಿಟ್ ಮಾಡೋರಿದ್ರೆ ಈ ವಿಡಿಯೋ ಏನಾದ್ರು ನೋಡ್ತಾ ಇದ್ರೆ ನಿಮಗೆ ಹ್ಯಾಬಿಟ್ ಬಿಡ್ಬೇಕಂತಿದ್ರೆ ಹೊಸ ವರ್ಷ ಅಂತಾನೆ ಕಾಯ್ಬೇಕಾಗಿಲ್ಲ. ಸೊ ನಿಮ್ಮ ಮನ್ಸು ಯಾವಾಗ ಕೇಳುತ್ತೆ ಅವಾಗ ಬಿಡ್ಬೋದು, ಯಾಕಂದರೆ ಮನ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ.
ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ.
ಸೊ ಯಾರು ಏನೇ ಹೇಳಿದ್ರು ಯಾರು ಹ್ಯಾಬಿಟ್ ಬಿಡಲ್ಲ. ಇದು ನನ್ನ ಜೀವನದಲ್ಲಿ ಅನುಭವ ಆಗಿದೆ. ಸೊ ನನ್ನ ಜೀವನದಲ್ಲಿ ಅಂದರೆ ನಾನು ಇನ್ನೊಬ್ರಿಗೆ ಹೇಳಿ, ಬಟ್ ಯಾರು ಬಿಡಲ್ಲ. ಹ್ಯಾಬಿಟ್ ಮಾಡೋರು ಹೇಳ್ತಿದ್ದೀನಲ್ಲ, ಯಾವುದೇ ಕಾರಣಕ್ಕೂ ಇನ್ನೊಬ್ರು ಹೇಳಿದ್ರು ಅಂತೇಳಿ ಯಾವ ಕಾರಣಕ್ಕೂ ಬಿಡಲ್ಲ. ಅವ್ರ ಮನಸ್ಸಲ್ಲಿ ಹೆವಿಯಾಗಿ ಸ್ಟ್ರಾಂಗಾಗಿ ತಗೋಬೇಕು ಅವರು. ಇಲ್ಲ ನಾನು ಇವತ್ತಿಂದ ಬಿಡಲೇಬೇಕು ಅಂತ ಹೇಳೋದು, ಹೊಸ ವರ್ಷನೇ ಕಾಯ್ಬೇಕಂತಿಲ್ಲ. ನೀವು ಯಾವಾಗ ಡಿಸೈಡ್ ಮಾಡ್ತೀರೋ ಅವತ್ತು. ಸೊ ಡಿಸೈಡ್ ಮಾಡಿಬಿಟ್ರೆ ಏನು ದೊಡ್ಡ ವಿಚಾರ ಅಲ್ಲ. ನಮ್ಮ ರಿಲೇಷನಲ್ಲಿ ಒಬ್ರು ಇದ್ದಾರೆ, ಒಂದು ಅಣ್ಣ, ಎನಿ ಟೈಮ್ ಡ್ರಿಂಕ್ಸ್ ಮಾಡ್ತಾಯಿದ್ರು. ಬಟ್ ಡಿಸೈಡ್ ಮಾಡಿ ಬಿಟ್ಟರು. ಇವಾಗ ಮಿನಿಮಮ್ ಒಂದು ಎಂಟು ವರ್ಷ ಆಯ್ತು ಅವರು ಡ್ರಿಂಕ್ಸೇ ಮುಟ್ಟಿಲ್ಲ, ಮುಟ್ಟೋದಿಲ್ಲ ಅವರು. ಸೊ ನಾನು ನೋಡಿದ್ದೀನಿ ಅವ್ರನ್ನ. ಸೊ ಆ ಥರ ಮನಸ್ಸಿಗಿಂತ ದೊಡ್ಡದು ಯಾವುದಿಲ್ಲ ಜಗತ್ತಲ್ಲಿ. ನೀವು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು. ಸೊ ಅಷ್ಟೇ. ಸೊ ಹಾಗೆ ಒಬ್ರು ಕೇಳ್ಬೋದು, ಒಬ್ರು ನೀವೇನಾದರೂ ಶಪಥ ಮಾಡಿದ್ದೀರಾ ಅಂತ ಕೇಳ್ಬೋದು. ನನ್ನ ಕಡೆಯಿಂದ ಯಾವುದೇ ರೀತಿ ಶಪಥ ಇಲ್ಲ. ನಾನು ಕೇಳ್ಕೊಳ್ಳೋದು ಒಂದೇ, ಅಪ್ಪಾಜಿ ಹತ್ರ, ದೇವರು ಅಂತ ನೆಮ್ಮದಿ ಜೀವನ ಕೊಡು ತಂದೆ ಅಷ್ಟೇ. ಆರೋಗ್ಯವಾಗಿ ಇರುವಂಥ ಜೀವನ ಕೊಡು, ಆರೋಗ್ಯ ಕೊಡು, ನೆಮ್ಮದಿ ಕೊಡು ಅಷ್ಟೇ ನಾ ಕೇಳೋದು. ಅದನ್ನ ಬಿಟ್ಟರೆ ಇನ್ನೇನು ಕೇಳೋಕ್ಕೋಗಲ್ಲ. ಯಾಕಪ್ಪ ಅಂದರೆ ನಾನು ಯಾವುದೇ ರೀತಿ ಹ್ಯಾಬಿಟ್ ಮಾಡಲ್ಲ, ತಿನ್ನಲ್ಲ, ಕುಡಿಯಲ್ಲ, ಯಾರ ಸವಾಸ ಇಲ್ಲ, ಆರಾಮಾಗಿದ್ದೀನಿ. ನಾನು ಅಮ್ಮ ದುಡಿಮೆ ಆರಾಮ್ ಮೂರೊತ್ತು ಊಟ ಮಾಡ್ಕೊಂಡು ಬಿಂದಾಸಾಗಿದ್ದೀನಿ. ಯಾವುದೇ ಅಂದರೆ ನಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಹೋಗ್ತೀನಿ ನಾನು, ನಮ್ಮ ಫ್ರೆಂಡ್ಸ್ ಜೊತೆಗೆ ಬಾರಿಗೆಲ್ಲ ಹೋಗ್ತೀನಿ, ಎಲ್ಲ ಕಡೆ ಹೋಗ್ತೀನಿ. ಅವ್ರು ಎಲ್ಲಿ ಕರೀತಾರೆ ಅಂದರೆ ಎಲ್ಲ ಕಡೆ ಅಂದ್ರೆ ಹಂಗಲ್ಲ, ಬಾರಿಗೆಲ್ಲ ಹೋಗ್ತೀನಿ. ಅವ್ರು ನಾನ್ ವೆಜ್ ಎಲ್ಲ ತಿಂತಾರೆ, ಹೋಗ್ತೀನಿ. ಸೊ ನಾನ್ ವೆಜ್ ಏನು ಕೆಟ್ಟದೇನಲ್ಲ, ಸೊ ಅವ್ರು ಬಾರಿಗೆ ಹೋಗ್ತಾರಲ್ಲ, ಸೊ ನಾನು ಹೋಗ್ತೀನಿ. ಬಟ್ ಅಲ್ಲಿ ಯಾವುದೇ ರೀತಿ ನಾನು ಕೂಲ್ ಡ್ರಿಂಕ್ಸು ಕುಡಿಯೋಕೆ ಹೋಗಲ್ಲ. ಸೊ ಯಾಕಂದರೆ ನನ್ನ ಬುದ್ಧಿ ನನ್ನ ಕೈಯಲ್ಲಿದೆ. ನಮ್ಮ ಅಪ್ಪಾಜಿಯರಿಗೆ ನಾನು ಮಾತು ಕೊಟ್ಟಿದ್ದೀನಿ, ಜೀವನದಲ್ಲಿ ಸತ್ರುವೇ ಹ್ಯಾಬಿಟ್ ಮಾಡಲ್ಲ ಅಂತೇಳಿ. ಸೊ ಅದನ್ನು ಯಾವುದೇ ಕಾರಣಕ್ಕೂ ಬಿಡೋ ಮಗನೇ ಅಲ್ಲ. ತಲೆ ಮೇಲೆ ತಲೆ ಬೀಳಲಿ, ಒಂದು ಸರಿ ಮಾತು ಕೊಟ್ಟರೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
So ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ರ, ನೀವೇನಾದರೂ ಹೊಸ ವರ್ಷಕ್ಕೆ ಏನಾದರೂ ಶಪಥ ಮಾಡಿದರೆ ಹಾಗೇ ಒಂದು ಕಮೆಂಟ್ ಮಾಡಿ ನೋಡಿ, ನಮಗೆ ಖುಷಿ ಆಗುತ್ತೆ. ಅಪ್ಪಿ ತಪ್ಪಿ ಏನಾದ್ರು ಇಲ್ಲ ಬ್ರೋ ನಾನು ಸಿಗರೇಟ್ ಸೇದ್ತಾ ಇದ್ದೆ, ಇನ್ಮೇಲೆ ಬಿಡ್ಬೇಕು ಅನ್ಕೊಂಡಿದ್ದೀನಿ, ಇಲ್ಲ ಬ್ರೋ ಬ್ಯಾ ಬ್ಯಾಡ್ ಹ್ಯಾಬಿಟ್ಸ್ ಇತ್ತು ನನಗೆ, ಈ ಥರ ಬಿಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಈ ಥರ ಒಂದು ಕಮೆಂಟ್ ಹಾಕಿ, ನಮಗೆ ಖುಷಿ ಆಗುತ್ತೆ. ಓ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಈ ಥರ ಅನ್ಕೊಂಡಿದ್ದಾರೆ ಅಂತೇಳಿ. ಸೊ ಸುಮ್ಮನೆ ಅನ್ಕೊಂಡು ಮೆಸೇಜ್ ಮಾಡೋಕೆ ಹೋಗ್ಬೇಡಿ, ಅದನ್ನು ಕಾರ್ಯರೂಪಕ್ಕೆ ತರದಿದ್ದರೆ ಮೆಸೇಜ್ ಮಾಡಿ. ಅನ್ಕೊಳ್ಳೋದೇನು ಗೊತ್ತಾ, ದಿವಸಕ್ಕೆ ಐವತ್ತು ನೂರು ಅನ್ಕೋಬೋದು, ಬಟ್ ಎಲ್ಲದೂ ಕಾರ್ಯರೂಪಕ್ಕೆ ಬರೋಲ್ಲ. ಸೊ ಪಕ್ಕಾ ಡಿಸೈಡ್ ಆಗಿ. ಸೊ ಇವಾಗ ಏನು ಗೊತ್ತಾ, ಹೊಸ ವರ್ಷಕ್ಕೆ ಎಲ್ಲರೂ ಕೇಕ್ ತನ್ನ ಕಟ್ ಮಾಡಿದ್ನ, ಸೊ ಎಣ್ಣೆ ಹೊಡೆದೆ, ಕುಡ್ದೆ, ಕುಪ್ಪಳಿಸಿದೆ, ಬೆಳಗ್ಗೆ ಎದ್ದು ನೋಡಿರೋ ಮಕ್ಕಳು ಎಲ್ಲ ಬಿದ್ದಿರ್ತಾರೆ. ಮತ್ತು ಒಂದನೇ ತಾರೀಕಿಂದ ಸ್ಟಾರ್ಟ್ ಅದೇ ಜೀವನ. ಸೊ ದಯವಿಟ್ಟು ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಹೊಸ ವರ್ಷನ ವೆಲ್ಕಮ್ನ ಖುಷಿ ಖುಷಿಯಿಂದ ಮಾಡಿ, ಇಲ್ಲ ಅಂತಲ್ಲ, ಬಟ್ ಅದೇ ಥರ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ. ಯಾಕಂದರೆ ನಮ್ಮ ಕಡೆಯಿಂದ ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು. ಹೊಸ ವರ್ಷ ಮಾಡ್ತಿದ್ದೀವ, ಆರಾಮ ಮಾಡಿ. ಇದೇ ಒಂದು ಸಿಂಪಲ್ ಒಂದು ಲಾಗ್ ಮಾಡೋಣ ಅಂತ ಅನ್ಕೊಂಡೆ ಹೊಸ ವರ್ಷಕ್ಕೆ. ಕ್ರಿಸ್ಮಸ್ ವಿಡಿಯೋ ಸದ್ಯದಲ್ಲೇ ಬರುತ್ತೆ. ಈ ವಿಡಿಯೋನ ನೀವು ಸೋಮವಾರ ನೋಡ್ತಿರ್ತೀರ, ಮಂಗಳವಾರ ಇಲ್ಲ ಬುಧವಾರ ಇದೆ ಕ್ರಿಸ್ಮಸ್ಸು. ಸೊ ಆ ವಿಡಿಯೋನ ಸದ್ಯದಲ್ಲೇ ಬರುತ್ತೆ. ನಮ್ಮ ದಾವಣಗೆರೆಯಲ್ಲಿ ಎರಡು ಚರ್ಚ್ದು ವಿಡಿಯೋ ಕವರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಸಿಂಪಲಾಗಿ ಕವರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಯ್ಯೋ ರೋಡೇ ಇಲ್ಲಲ್ಲಪ್ಪ ಇಲ್ಲಿ. ಅಯ್ಯೋ ಚಪಾಟಿ ಚಿತ್ರಾನ್ನ ಏನು ಹಿಂಗೆ ಹೋಗೈತೆ ಬಾಪ್ರೇ, ಮುಗೀತು ಇಲ್ಲಿ ಹೋಗ್ಬಿಟ್ರೆ. ಸಿಗ್ತೀನಿ ನಿಮ್ಗೆ ಆಮೇಲೆ. ಗುರು ರೋಡ್ ಇದು ಹೆಂಗಿದೆ, ಅಯ್ಯಪ್ಪ ಶಿವ. ನಮ್ಮ ದಾವಣಗೆರೆಯಿಂದ ನಮ್ಮ ಹಿರೇಕೆರೂರು ಹೋಗೋ ರೋಡು ಚೆನ್ನಾಗೇ ಇದೆ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಿದೆ. ಇದೊಂದು ಸ್ವಲ್ಪ ಸರಿ ಇದ್ದಿಲ್ಲ, ಅಂದರೆ ಟಾರ್ ಇತ್ತು, ಸೊ ಸರಿ ಇದ್ದಿಲ್ಲ, ಅದನ್ನು ರಿಪೇರಿ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಸೊ ಮೋಸ್ಟ್ಲಿ ನಾನು ತಿಂಗಳಲ್ಲಿ ರೆಡಿ ಆಗ್ಬೋದು ಅಂತ ಅನ್ಕೊತೀನಿ. ಸೊ ನಾನು ಭಾಳ ದಿನ ಆಯ್ತು ಈ ಕಡೆ ಬಂದೇ ಇಲ್ಲ, ಭಾಳ ದಿನ ಅಲ್ಲ ಭಾಳ ವರ್ಷನೇ ಆಗೋಯ್ತೇನಪ್ಪ, ಮೋಸ್ಟ್ಲಿ ಒಂದು ವರ್ಷ ಮೇಲೆ ಆಯ್ತು ಈ ಕಡೆ ಬಂದೇ ಇಲ್ಲ ನಾನು. ಇದೇ ರೂಟಲ್ಲಿ ನೀವು ಹಿರೇಕೆರೂರು ಹೋಗಿ ಅಲ್ಲಿಂದ ನೀವು ಸಿರಿಸಿ ಬೇಕಾದರೂ ಹೋಗ್ಬೋದು, ಶಿರಾಳಕೊಪ್ಪ ಸಿರಿಸಿ, ಸೊ ಆ ಕಡೆ ಆರಾಮಾಗಿ ಹೋಗ್ಬೋದು. ರೋಡ್ ಚೆನ್ನಾಗಿದೆ. ಇದೊಂದು ಸ್ವಲ್ಪ ದೂರ ಸರಿ ಇಲ್ಲ ಅಷ್ಟೇ, ಅಬ್ಬಬ್ಬ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಸೊ ಮುಂದೆಲ್ಲ ರೋಡ್ ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ನೀವು ಈ ವರ್ಷ ಹೊಸ ವರ್ಷನ ಯಾವ ಥರ ಆಚರಣೆ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಹಾಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಮನೇಲೇ ಇದ್ದು ಫ್ಯಾಮಿಲಿ ಜೊತೆ ಕೇಕ್ ಕಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಇಲ್ಲ ಫ್ರೆಂಡ್ಸ್ ಜೊತೆ ಹೋಗಿ ಕೇಕ್ ಕಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಇಲ್ಲ ಯಾವ ಥರ? ಸೊ ನಿಮ್ಮ ಖುಷಿ.
ಯಾವ ಥರ ಈ ವರ್ಷ ಸೆಲೆಬ್ರೇಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ ಹೊಸ ವರ್ಷನ? ನೀವು ನನ್ನನ್ನೇನಾರು ಕೇಳೋದಾದರೆ ನಾನು ಯಾವುದೇ ನಾನು ಈ ವರ್ಷ ಅಂತಲ್ಲ, ನಾನು ಯಾವ ವರ್ಷ ಸಹ ನಾನು ಸೆಲೆಬ್ರೇಟ್ ಮಾಡಿದ ರೂಢಿನೇ ಇಲ್ಲ. ಸೊ ಮನೇಲಿ ಆರಾಮಾಗಿ ನಾನು ಅಮ್ಮ ಮನೇಲಿ ಇರ್ತೀವಿ. ಯುಗಾದಿನ ಸೆಲೆಬ್ರೇಟ್ ಮಾಡ್ತೀವಿ. ಯುಗಾದಿನ ಮನೇಲಿ ಉಂಡೆ ಮಾಡ್ಕೊಂಡು ಆರಾಮ ಹೋಳಿಗೆ ಮಾಡ್ಕೊಂಡು ಊಟ ಮಾಡಿ ಯುಗಾದಿ ಹಬ್ಬನ ಖುಷಿ ಖುಷಿಯಿಂದ ಮಾಡ್ತೀವಿ. ಬರೀ ಹೇಳೋದು ಅಷ್ಟೇ ಅಲ್ಲ, ಅದನ್ನು ಪಾಲನೆ ಮಾಡಬೇಕು. ಸುಮ್ಮನೆ ನಿಮಗೊಂದು ಹೇಳೋದು, ನಾವೊಂದು ಈಗ ನಿಮಗೆ ಕುಡಿಬೇಡ್ರಿ ಅಂತ ಹೇಳ್ಬೋದು, ನಿಮಗೆ ಕುಡಿಬೇಡಿ ಅಂತ ಹೇಳಿ ನಾವು ಕುಡಿದ್ರೆ ಅದಕ್ಕೆ ಆ ಮಾತಿಗೆ ವ್ಯಾಲ್ಯೂ ಇರೋಲ್ಲ. ಈಗ ನಾನೇನಾದರೂ ಬೇರೆ ಹ್ಯಾಬಿಟ್ಗಳನ್ನ ಮಾಡಿ ನಿಮಗೆ ಹ್ಯಾಬಿಟ್ ಮಾಡಬೇಡಿ ಅಂತ ಹೇಳಿದರೆ ನನ್ನ ತಪ್ಪದು. ನೀವು ಮೆಸೇಜ್ ಹಾಕ್ಬೋದು, ಫಸ್ಟ್ ನೀನು ಹಿಂಗೆ ಮಾಡ್ಕೊ, ಫಸ್ಟ್ ನೀನು ನೋಡ್ಕೊಳ್ಳು, ಹಂಗೆ ಹಿಂಗೆ ಅಂತೇಳಿ. ಬಟ್ ನಾನು ಏನು ಮಾಡಲ್ಲ ಅದು ನಿಮಗೆ ಮಾಡಬೇಡ್ರಿ ಅಂತ ಹೇಳ್ತೀನಿ. ಸೊ ನಾನು ಯಾವುದೇ ಕಾರಣಕ್ಕೆ ಹ್ಯಾಬಿಟ್ ಇಲ್ದಂಗೆ ಮಾಡಿಲ್ಲ, ಮುಂದೆ ಮಾಡೋದಿಲ್ಲ. ಸೊ ಹಂಗಾಗಿ ಮಾಡಬೇಡ್ರಪ್ಪ ಅಂತ ಹೇಳ್ತೀನಿ. ಸೊ ಸೂರ್ಯನಿಗೆ ಮೋಡ ಆವರಿಸ್ತು, ಇನ್ಮೇಲೆ ರೋಡ್ ಸ್ವಲ್ಪ ಚೆನ್ನಾಗಿದೆ. ಸ್ವಲ್ಪ ಆದಷ್ಟು ಬೇಗ ಸ್ವಲ್ಪ ಊರು ಸೇರೋ ಪ್ರಯತ್ನ ಮಾಡ್ತೀನಿ. ಸೊ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಏನಪ್ಪ ಅಂದರೆ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್ ಡೇ. ಇನ್ನೊಂದು ಎರಡು ದಿವಸ ಕ್ರಿಸ್ಮಸ್ ಬಂತು, ಒಂದು ದಿವಸನೋ ಎರಡು ದಿವಸನೋ ಬಂತು ಕ್ರಿಸ್ಮಸ್. ಅದರದ್ದು ವಿಡಿಯೋ ಕವರ್ ಮಾಡ್ತೀನಿ ನಾನು ದಾವಣಗೆರೆಯಲ್ಲಿ ಎರಡು ಚರ್ಚ್ದು. ಸೊ ಒಂದು ಎರಡು ಮೂರು ದಿವಸದಲ್ಲಿ ಆ ವಿಡಿಯೋನೂ ಸಹ ಬರುತ್ತೆ, ನೋಡಿ ಖುಷಿ ಪಡಿ. ಸಪೋರ್ಟ್ ಮಾಡಿ ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ನಿಮ್ಮ ಸಪೋರ್ಟ್ ಇರಲಿ. So thanks watching, bye bye, take care. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ, ಬಾಯ್ ಬಾಯ್.